ಅವರ ಮನೆಗೆ ಶುಂಠಿ ಹಾಕೋಗಿದ್ದ ಫ್ರೆಂಡ್ಸ್. ಇಲ್ಲಿ ಜನಗಳೆಲ್ಲ ಶುಂಠಿ ಹಾಕ್ತಿದ್ದಾರೆ ಫ್ರೆಂಡ್ಸ್. ನಮ್ಮ ಮಾವ ಕೋಳಿ ಗೊಬ್ಬರ ಹಾಕ್ತಿದೆ. ಇದು ನಮ್ಮ ಅಜ್ಜಿ ಶುಂಠಿ ಹಾಕ್ತಿದೆ. ಅಲ್ಲಿಂದ ಬಂದು ಕರ್ಗಳಿಗೆ ಸಿಪ್ಪೆ ಹಾಕಕ್ಕೆ ಹೋಯ್ತಿದ್ದೀನಿ ಫ್ರೆಂಡ್ಸ್. ನಾನು ತಕೊಂಡೋಗಿ ಹಾಕ್ತಿದ್ದೀನಿ ಫ್ರೆಂಡ್ಸ್ ದನಗಳಿಗೆ. ನಮ್ಮ ಕರುಗಳು ಎಷ್ಟು ಚೆನ್ನಾಗಿವೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಿಪ್ಪೆ ತಿಂತವೆ, ಹಾಯೋದಿಲ್ಲ ನೋಡಿ ಫ್ರೆಂಡ್ಸ್. ಕರುಗಳಿಗೆ ಸಿಪ್ಪೆ ಹಾಕ್ಬಿಟ್ಟು ನಾವು ಮೆಣಸಿನ ಪಟ್ಟ ಉಯ್ದಿದ್ದೀವಿ. ಡ್ರಮ್ಗೆ ನೀರು ಹಿಡಿಯಕ್ಕೆ ಹೋಯ್ತಾ ಇದ್ದೀನಿ, ನೀರು ಹಿಡಿಯಕ್ಕೆ ಹೋಯ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.